ಗೆಲ್ತಾರಪ್ಪ ಗೆಲ್ತಾರ, ಗೆಲ್ತಾರಪ್ಪ ಗೆಲ್ತಾರ, ಗೆಲ್ತಾರಪ್ಪ ಗೆಲ್ತಾರ.
ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ. ಜಾರಕಿಹೊಳಿ ಮನೆತನದಿಂದ ಇಬ್ಬರು ಕುಡಿಗಳು ಚುನಾವಣಾ ಅಖಾಡಕ್ಕೆ. ಜಾರಕಿಹೊಳಿ ಮನೆತನದ ಎರಡನೇ ಪೀಳಿಗೆ ರಾಜಕೀಯ ರಂಗಕ್ಕೆ ಎಂಟ್ರಿ ಕೊಟ್ಟಿದೆ. ಡಿಸಿಸಿ ಬ್ಯಾಂಕ್ ಮೂಲಕ ರಾಜಕೀಯಕ್ಕೆ ಅಧಿಕೃತ ಎಂಟ್ರಿ. ಸಚಿವ satishjarkiholi ಪುತ್ರ ರಾಹುಲ್ ಜಾರಕಿಹೊಳಿ, ಶಾಸಕ ರಮೇಶ್ ಜಾರಕಿಹೊಳಿ ಪುತ್ರ ಅಮರನಾಥ್ ಜಾರಕಿಹೊಳಿ ಅಖಾಡಕ್ಕೆ ಇಳಿದಿದ್ದಾರೆ. ಗೋಕಾಕ್ ತಾಲೂಕಿನಿಂದ ಅಮರನಾಥ್ ಜಾರಕಿಹೊಳಿ, ಬೆಳಗಾವಿಯ ತಾಲೂಕಿನಿಂದ ರಾಹುಲ್ ಜಾರಕಿಹೊಳಿ ಅವರ ನಾಮಪತ್ರ ಸಲ್ಲಿಕೆಯಾಗಿದೆ. ಚಿಕ್ಕಪ್ಪ ಬಾಲಚಂದ್ರ ಜಾರಕಿಹೊಳಿ ಜೊತೆಗೆ ಆಗಮಿಸಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಬೆಳಗಾವಿಯ ಡಿಸಿಸಿ ಬ್ಯಾಂಕ್ಗೆ ಆಗಮಿಸಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ.
ಕೂಡಲ್ಗಿಂದ ನೀಲ್ಕಂಠ ಕಪ್ಪಲಗುದ್ದಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಗೋಕಾಕದಿಂದ ಅಮರ್ನಾಥ್ ಜಾರಕಿಹೊಳಿ ಅವ್ರಿ, ರಾಮದುರ್ಗದಿಂದ ಶ್ರೀಕಾಂತ್ ಡವನ್ ಅವ್ರಿ, ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ. ಆಮೇಲೆ ನಮ್ಮ ಇದ್ರದ್ದು ಇನ್ನೊಂದು ರಾ ಬೆಲ್ಗಾಮ್ನಿಂದ ರೀ, ನಿಮಗೆ ಭಾಳ ಅದ ಕುತೂಹಲ ಇತ್ತು, ನೀವೆಲ್ಲ ಕೇಳ್ತಿದ್ರಿ, ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡತ್ತಾರೆ ರೀ. ಅದರ್ಸಿಂದ ಚನ್ನರಾಜ್ ಹಟ್ಟಿಯವರು ಸ್ಪರ್ಧೆ ಮಾಡತ್ತಾರೆ. ಈಗ ಎಲ್ಲನೂ ನಾವು ಮೊದಲು ಅನ್ಕೊಂಡಂಗೆ ಮಾಡಿದ್ದೀರಿ. ಆದ್ರೆ ಅದರ್ಸದ ಒಂದು ನಿಮಗೆ ನಿಮ್ಮ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ. ಸುಮಾರು ಆರು ಜನ ಆಕಾಂಕ್ಷಿ ಇದ್ದಾರೆ ಅದ್ರೊಳಗೆ. ಅಂದ್ರೆ ಅದ್ರೊಳಗು ಮಾಂತೇಶ್ ಕವಟಗಿಮಠ ಅವ್ರು ಇದ್ರಿ, ರಾಜೇಂದ್ರ ಅಂಕಲ್ಗೆ ಅವರಿದ್ದರು, ಗುರು ಮೆಟಗುಡ್ ಅವರಿದ್ದರು, ಪಂಚನಗೌಡ ಇದ್ದರು. ಹಿಂಗೆಲ್ಲರೂ ಒಂದು ಇದ್ದಾಗನೂ ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಹಿಂದೆ ಸರಿಯುವಂಥ ಪರಿಸ್ಥಿತಿ ಬಂತು. ಅದಕ್ಕೆ ತಮ್ಮ ಮುಖಾಂತರ ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು, ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ. ಅದಕ್ಕೆ ಎಲ್ಲ ಹಿರಿಯರು ಕೂಡಿ ಚನ್ನರಾಜ್ ಹಟ್ಟಿಯವ್ರನ್ನ ಅದರ್ಶದಿಂದ ಫೈನಲ್ ಮಾಡ್ಬೇಕಂತ ಡಿಸಿಷನ್ ತೊಗೊಂಡು ನಾಮಿನೇಷನ್ ಮಾಡಿದ್ರಿ. ಆರು ಜನ ಇವತ್ತು, ಮೊನ್ನೆ ಏಳು, ಹದಿಮೂರು ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದ್ರೆ ನಾಳೆ ಸ್ಕ್ರೂಟ್ನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ. ಹತ್ತೊಂಬತ್ತಕ್ಕೆ ನಮಗೆಲ್ಲ ಸಂಪೂರ್ಣವಾದ ವಿಶ್ವಾಸ ಇದೆ. ದೇವರ ಆಶೀರ್ವಾದದಿಂದ, ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆದ್ದು ಡಿ ಸಿ ಸಿ ಬ್ಯಾಂಕ್ನ ಐದು ವರ್ಷ ಆಡಳಿತ ಚುಕ್ಕಾಣಿ ಹಿಡಿತು ಅಂತ ಸಂಪೂರ್ಣವಾದಂಥ ವಿಶ್ವಾಸ ಐತ್ರಿ.
ಅನ್ನಪೂರ್ಣ.